Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗಲ್ಲಿ ಕಿಚನಲ್ಲಿ ಯೂಸ್ ಮಾಡುವಂಥ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ, ಗೊತ್ತಾಗುತ್ತೆ. ಇವತ್ತು ನಾನು 4 ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೆ ನೋಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಟಿಪ್ಸ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನೀಗ. ನೋಡಿ, ಸಂಜೆ 5:30ಯಿಂದ ನಾನು ಹಿಟ್ಟನ್ನ ಮಿಕ್ಸಿಗೆ ಹಾಕ್ಕೊಂಡೀನಿ ರೀ, ದೋಸೆ ಹಿಟ್ಟನ್ನ. ಅದನ್ನು ಈಗ ಹುಳಿ ಬರಲಾರ್ದಂಗೆ ಯಾವ ರೀತಿ ಇಡ್ಬೋದಂತ ನೋಡಮ್ರಿ. ಈಗ ಬೇಸಿಗೆ ಒಳಗೆ ಜಾಸ್ತಿ ಹಿಟ್ಟು ಹುಳಿ ಬರ್ತದ್ರಿ, ಅದ್ರ ಸಲುವಾಗಿ ಹುಳಿ ಜಾಸ್ತಿ ಐತಂದ್ರೆ ತಿನ್ಲಕ್ಕೂ ಟೇಸ್ಟ್ ಅನ್ಸಂಗಿಲ್ಲ. ನಾವು ಒಂದಿನ ಮಾಡಿದ ಹಿಟ್ಟು 2 ದಿನ ಬೇಕಾದರೂ ಮಾಡ್ಕೋಬೋದು, ಒಂದಿನ ದೋಸೆ ಒಂದಿನ ಪಡ್ಡು ಮಾಡ್ಕೋಬೋದು. ಅದ್ರ ಸಲುವಾಗಿ ಒಂದು ಸ್ವಲ್ಪ ಹುಳಿ ಜಾಸ್ತಿ ಬರಲಿಲ್ಲ ಅಂದ್ರೆ ನಾವು 2 ದಿನಗಟ್ಟಲೆ ಮಾಡಿಕೊಂಡು ತಿನ್ಬೋದು. ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ. ನಾನು ಒಂದು ಗ್ಲಾಸಲ್ಲಿ ಫ್ರಿಜ್ಜಲ್ಲಿ ನೀರು ಇಟ್ಕೊಂಡಿದ್ದೆ, ಅದನ್ನು ಐಸ್ ಆಗಿದೆ. ಈಗ ಐಸ್ ನಾನು ಒಂದು ಬೊಗಣಿಗೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಅದನ್ನು ಹಿಟ್ಟು ಹಾಕಿರೋ ಡಬ್ಬನ ನಾನು ಇದ್ರೊಳಗೆ ಇಟ್ಕೋತೀನಿ. ಈಗ ನೋಡಿರಿ, ಹಿಟ್ಟು ಎಷ್ಟು ಕಾಣ್ತಾ ಇದೆ ಅಂತ ನಿಮ್ಗೆ ಕಾಣಿಸ್ತಾ ಇದೆ. ಅದು ಒಂದು ಸ್ವಲ್ಪ ಕರ್ಗದ ಕೂಡಲೇ ಕರೆಕ್ಟಾಗಿ ಕುಂದ್ರುತ್ತೆ. ಆದರೆ ಈಗ ಸ್ವಲ್ಪ ಐಸ್ ಗಟ್ಟಿ ಇದೆ ಅಲ್ರಿ, ಅದ್ರ ಸಲುವಾಗಿ ಕರೆಕ್ಟಾಗಿ ಕುಂದಿರ್ತಾ ಇಲ್ಲ. ಫ್ರಿಜ್ ಇರಲಿಲ್ಲ ಅಂದರೆ ನಾವು ತಣ್ಣೀರನ್ನ ಬೇಕಾದ್ರೆ ಹಾಕ್ಕೊಂಡು ಇಟ್ಕೋಬೋದು. ನೋಡಿರಿ, ನಾನು ಹಿಟ್ಟನ್ನ ಜಲ್ದಿನೇ ಮಿಕ್ಸಿಗೆ ಹಾಕ್ಕೊಂಡಿದ್ನಲ್ರಿ, ಅದ್ರ ಸಲುವಾಗಿ ಜಾಸ್ತಿ ಹುಳಿ ಬರ್ತಂತೆ ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ನೋಡಿ, ಪೂರ್ಣ ನೀರು ಹಾಕ್ಕೊಂಡಿದ್ದೀನಿ ನಾನು. ಇದು ಒಂದು 4-5 ಗಂಟೆ ಬಿಡ್ತೀನಿ ರೀ ನಾ ಇಷ್ಟೇ. ನೀರಂದು ಕಡಿ ತಗೊಂಡು ಈಗ ಒಂದು ಬುಟ್ಟಿ ಒಳಗೆ ಇಟ್ಕೊಂಡೀನಿ ರೀ. ರಾತ್ರಿ ಈಗ 10:30 ಆಗಿದೆ. ಆ ಟೈಮಲ್ಲಿ ನಾನು ನೀರಂದು ಕಡಿ ತಗೊಂಡು ಈ ರೀತಿ ಬುಟ್ಟಿ ಒಳಗೆ ಇಟ್ಕೊಂಡೀನಿ ರೀ. ಯಾಕಂದ್ರೆ ಹಿಟ್ಟು ಉಬ್ಬಿ ಚೆಲ್ಲೋದ್ರು ಕೂಡ ಬುಟ್ಟಿ ಒಳಗೆ ಇರುತ್ತಂತ ಹೇಳಿ ಮೇಲ್ಗಡೆ ಒಂದು ಕಲ್ಲು ಇಟ್ಕೊಂಡಿದ್ದೀನಿ. ಈಗ ನಾನು ಮುಂಜಾನೆ ತೋರಿಸ್ತಿದ್ದೀನಿ ರೀ ನಿಮಗೆ. ಹಿಟ್ಟು ಕರೆಕ್ಟ್ ಬಂದದ ನೋಡಿರಿ. ಈ ಟಿಪ್ಸು ಹೇಗೆ ಅನಿಸಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಹಿಟ್ಟು ಜಾಸ್ತಿ ಹುಳಿ ಬರೋಂಗಿಲ್ಲ, ಕರೆಕ್ಟ ದೋಸೆದ ಹಿಟ್ಟಿನ ಅಳತೆಗೆ ಕರೆಕ್ಟಾಗಿದೆ ನೋಡಿರಿ ಹುಳಿ. ಎರಡನೇ ಟಿಪ್ಸ್ನ ನೋಡಮ್ರಿ ಈಗ. ಇದು ಬೆಳಗ್ಗೆ ಮಾಡಿರೋ ಅನ್ನ. ನಾನು ರಾತ್ರಿ ಊಟದ ಟೈಮ್ದಾಗ ಇದನ್ನು ನಾನು ಮತ್ತೆ ಬಿಸಿ ಅನ್ನನ ಮಾಡ್ತಾಯಿದ್ದೀನಿ. ಇದನ್ನೇ ಬಿಸಿ ಅನ್ನನ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಅನ್ನ ಬಿಸಿ ಅನ್ನ ಮಾಡಿದ್ರೆ ಈ ಅನ್ನ ಮಿಕ್ಕತ್ತೆ. ಇದನ್ನೇ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಗ್ಯಾಸಿನ ಮೇಲೆ ಒಂದಿಷ್ಟು ಕಡಾಯಿ ಒಳಗೆ ನೀರು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಈಗ ಆ ನೀರಲ್ಲಿಟ್ಟು ಮೀಡಿಯಮ್ ಉರಿಯಲ್ಲಿ ಮೇಲೆ ಮುಚ್ಕೊಂಡು ಮೀಡಿಯಮ್ ಉರಿಯಲ್ಲಿ ಒಂದು 10ರಿಂದ 15 ನಿಮಿಷ ನಾನು ಕುದಿಸ್ಕೋತೀನಿ. ಅದೇ ಹೊಳ್ಳಿ ಬಿಸಿ ಆಗುತ್ತೆ ನೋಡಿರಿ. ಈ ರೀತಿ ಮಾಡೋದ್ರಿಂದ ಮತ್ತೆ ಅನ್ನ ಬಿಸಿಯಾಗುತ್ತೆ, ಊಟ ಮಾಡ್ಲಿಕ್ಕೆ ಕೂಡ ಟೇಸ್ಟ್ ಆಗುತ್ತೆ ನೋಡಿರಿ. ನೀವು ಕೂಡ ಈ ಥರ ಮಾಡ್ಕೊಳ್ಳಿ. ಬೇಕಿದ್ದರೆ ನೀವು ಕುಕ್ಕರಲ್ಲಿ ಕೂಡ ಈ ರೀತಿ ಮಾಡ್ಕೋಬೋದು. ಒಂದು 2 ವಿಸಿಲ್ ಹೊಡೆಸಿದ್ರೆ ಬಿಸಿ ಅನ್ನ ಆಗುತ್ತೆ ನೋಡಿ.
ಮೂರನೇ ಟಿಪ್ಸು ನೋಡಿ, ಅನ್ನ ಬೇಳೆ ಮಾಡುವಾಗ ಎಷ್ಟೇ ಕರೆಕ್ಟ್ ಅಳತೆ ನೀರಿಟ್ಟರೂ ಕೂಡ ನೀರು ಉಕ್ಕುತ್ತೆ. ಉಕ್ಕಿ ಜಾಸ್ತಿ ನೀರೆಲ್ಲ ಹೊರಗಡೆ ಬಂತಂದ್ರೆ ಕರೆಕ್ಟಾಗಿ ಅನ್ನ ಮತ್ತು ಬೇಳೆ ಕುದಿಯಂಗಿಲ್ಲ. ಇದಕ್ಕೆ ನಾನು ಒಂದು ಟಿಪ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಈ ರೀತಿ ಯೂಸ್ ಮಾಡಿ, ನನಗೂ ಕೂಡ ಇದು ರಿಸಲ್ಟ್ ಕೊಟ್ಟಿದೆ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ಸ್ಪೂನ್ನ ಈ ರೀತಿ ಬೇಳೆ ಮತ್ತು ಟೊಮೊಟೊನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಲ್ರಿ. ನಾನು ಒಂದು ಸ್ಪೂನ್ನ ಇಟ್ಟು ಕುಕ್ಕರ್ನ ಈಗ ಕ್ಲೋಸ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾಡೋದ್ರಿಂದ ನೀರು ಕೂಡ ಉಕ್ಕಿ ಬರೋಂಗಿಲ್ಲ. ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿ, ಈ ಥರ ಸಿಟಿ ಆಗ್ತಾಯಿದೆ, ಅಂದರೂ ಕೂಡ ನೀರು ಬರ್ತಾಯಿಲ್ಲ. ನನ್ನ ಹಿಂದಿನ ವಿಡಿಯೋ ನೋಡಿದ್ರೆ ಎಷ್ಟೋ ವಿಡಿಯೋದಲ್ಲಿ ನಾನು ಇದೇ ಕುಕ್ಕರ್ನ ಯೂಸ್ ಮಾಡಿದ್ದೀನಿ, ಆದರೂ ಕೂಡ ನೀರು ಜಾಸ್ತಿ ಹೊರಗಡೆ ಬಂದಿದೆ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೀಗ. ಸ್ಪೂನ್ನ ನಾನೀಗ ತಕ್ಕೋತಾ ಇದ್ದೀನಿ ನೋಡಿರಿ. ಈ ಟ್ರಿಕ್ನ ಯೂಸ್ ಮಾಡಿ ನೋಡಿ, ಬೇಕಿದ್ರೆ 100% ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ಮಸಾಲೆ ಡಬ್ಬಿ ಖಾಲಿಯಾಗಿತ್ತು, ಅದಕ್ಕೆ ನಾನು ಈಗ ಎಲ್ಲನ ಮಸಾಲೆನ ಹಾಕೋತಾ ಇದ್ದೀನಿ. ಅಂದರೆ ಅರಿಶಿಣ ಪುಡಿ, ಕೆಂಪು ನೋಡಿ, ನಾನು ಮಸಾಲೆ ಡಬ್ಬಿಗೆ ಸಾಸಿವೆ ಒಳಗೆ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ಒಂದು 4 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಅದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಅಜ್ವಾನ ಹಾಕೋತೀನಿ ರೀ. ಅಜ್ವಾನ್ ಹಾಕೋದ್ರಿಂದ ಜೀರ್ಣಕ್ರಿಯೆ ಕೂಡ ಕರೆಕ್ಟ್ ಆಗುತ್ತೆ. ಹೇಳ್ತಿದ್ರು ಹಿಂದ್ಕೆ ಹಿರಿಯರು, ಅಜ್ವಾನ್ ತಿಂದರೆ ಹೊಟ್ಟೆ ಸಾಫ್ ಆಗುತ್ತೆ ಅಂಥೇಳಿ. ನೋಡಿರಿ, ಡೈಲಿ ನಮ್ಗೆ ಅಜ್ವಾನ ತಿನ್ನೋಕ್ಕಾಗಂಗಿಲ್ಲ. ಅದ್ರ ಸಲುವಾಗಿ ನಾವು ಈ ರೀತಿ ಜೀರಿಗೆ ಸಾಸಿವೆ ಅದ್ರೊಳಗೆ 1 ಸ್ಪೂನ್ ಆಗೋಷ್ಟು ಅಜ್ವಾನ ಮಿಕ್ಸ್ ಮಾಡಿಟ್ರೆ ಡೈಲಿ ನಮ್ಮ ಹೊಟ್ಟೆ ಒಳಗೆ ಹೋಗ್ತಾವೆ, ನಮ್ಮ ಜೀರ್ಣಕ್ರಿಯೆ ಕೂಡ ಕರೆಕ್ಟ್ ಆಗುತ್ತೆ. ನೋಡಿ, ಈ ರೀತಿ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಜೀರಿಗೆ, ಸಾಸಿವೆ ಮತ್ತು ಅಜ್ವಾನ ಮಿಕ್ಸ್ ಮಾಡಿ ಒಗ್ಗರಣೆಗೆ ಹಾಕೋದು. ಇವತ್ತು ನಾನು ನಿಮ್ಮ ಜೊತೆ ಅಲಸಂದಿ ಕಾಯಿದು ಪಲ್ಯನ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನೂ ಎಳಿ ಇದೆ ಕಾಯಿ, ಅದ್ರ ಸಲುವಾಗಿ ಇದೇ ಥರ ಪಲ್ಯ ಮಾಡಿದ್ರೆ ಟೇಸ್ಟ್ ಆಗುತ್ತೆ. ನೋಡ್ಲಿಕ್ಕೆ ಸೇಮ ಬೀನ್ಸ್ ಟೈಪ್ ಕಾಣುತ್ತೆ, ಆದರೆ ಇದು ಬೀನ್ಸ್ ಅಲ್ಲ, ಅಲಸಂದಿ ಕಾಯಿ. ಸ್ವಲ್ಪ ಕಾಳು ಬಲ್ತು ಅಂದರೆ ಅದು ಕಾಯಿ ಒಣಗಿದ ಕೂಡಲೇ ನಾವು ಕಾಳು ಮಾಡಿ ಅದು ಅಲಸಂದಿ ಕಾಳನ್ನ ಪಲ್ಯ ಮಾಡ್ತೀವಿ. ಈ ರೀತಿ ಕಾಯಿನ ಹೆಂಗೆ ಪಲ್ಯ ಮಾಡೋದಂತ ನೋಡಮ್ರಿ.
ನೋಡಿರಿ, ನಾ ಮಾಡಿರೋ ಪಲ್ಯದಲ್ಲಿ ಅಂತೂ ಸಿಕ್ಕಾಪಟ್ಟೆ ಹುಳಿ ಆಗಿಬಿಟ್ಟಿದೆ. ಯಾಕಂದ್ರೆ ನೋಡಿರ್ಬೋದು ನೀವು, ಟೊಮೊಟೊ ಮತ್ತು ಹುಣಸೆಹಣ್ಣು ಎರಡೂ ಕೂಡ ಹಾಕಿನ್ರಿ. ಯಾವುದೋ ಧ್ಯಾನದಲ್ಲಿ ಹೋಗಿ ಏನೋ ಎರಡೂ ಸೇರಿಸ್ಬಿಟ್ಟು ನೋಡಿರಿ. ನಾನು ಹುಣಸೆಹಣ್ಣು ಸಾಂಬಾರ್ಕಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಡಬ್ಬಕ್ಕೆ ಅನ್ನ ಸಾರು ಕಟ್ತೀನಲ್ರಿ, ಅವರಿಗೆ ಸಾಂಬಾರು ಈ ಬೆಳಗ್ಗೆ ಕಟ್ಟಿರೋದ್ರಿಂದ ಅವ್ರು ಮಧ್ಯಾಹ್ನ ಉಣೋತನ, ಅದ್ರ ಬಿಸಿಲು ಬೇರೆ ಜಾಸ್ತಿ ಇದೆ, ತಾಳಂಗಿಲ್ಲ ಅಂದರೆ ಕೆಟ್ಟು ಬಿಡುತ್ತೆ ಅಂತ ಅಂದ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಸೇರಿಸ್ತೀನಿ ನಾನು ಸಾಂಬಾರಿಗೆ. ನಾನು ಸಾಂಬಾರ್ಕಂತೆ ರೆಡಿ ಮಾಡಿ ಇಟ್ಕೊಂಡಿರೋ ಹುಣಸೆ ರಸನ ಹೋಗಿ ಪಲ್ಯಕ್ಕೆ ಹಾಕಿಬಿಟ್ಟಿನಿ ರೀ ಮಾಡುವ ಅರ್ಜೆಂಟಲ್ಲಿ. ಯಾಕಂದ್ರೆ ಟೈಮ್ ಮುಂಜಾನೆ ಅರ್ಜೆಂಟ್ ಅರ್ಜೆಂಟ್ 1-2 ಅವರ್ ನೋಡಿರಿ, ಮುಂಜಾನೆ ಸಿಕ್ಕಾಪಟ್ಟೆ ಗಡಿಬಿಡಿ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ಡಬ್ಬಿ ನಾಷ್ಟ ಚಹಾ ಇಷ್ಟು ಆಗ್ಬೇಕಲ್ರಿ, ಅದ್ರ ಸಲುವಾಗಿ ಜರ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೋದ್ರೊಳಗೆ ನನ್ಗೆ ಈ ರೀತಿ ಆಗಿಬಿಡ್ತು ಇವತ್ತು. ಅಂದ್ರೆ ಬೆಲ್ಲ ಕೂಡ ಸೇರಿಸ್ದೆ, ಆದರೂ ಕೂಡ ಅದು ಅಷ್ಟು ಕವರ್ ಆಗಲಿಲ್ಲ ರೀ ಅದು ಪಲ್ಯ. ಅದಕ್ಕೇನು ಹುಣಸೆ ಹಣ್ಣಿನ ಅವಶ್ಯಕತೆ ಇಲ್ಲ ನೋಡಿ ಫ್ರೆಂಡ್ಸ. ಬರೀ ಟೊಮಾಟೊ ಹಾಕ್ಕೊಂಡು ಮಸ್ತ್ ಅಲಸಂದಿಕಾಯಿ ಪಲ್ಯ ಆಗುತ್ತೆ ನೋಡಿರಿ. ನಮ್ಮ ಕಡೆ ಮಾತ್ರ ಅಲಸಂದಿಕಾಯಿ ಹೊಲದಲ್ಲಿ ಬೆಳಿತಾರೆ ರೀ. ಆವಾಗ ನೋಡಿರಿ, ಇನ್ನೂ ಕಾಳು ಬಲ್ತಿರೋದಕ್ಕಿಂತ ಪೈಲ ತಗೊಂಡು ಬಂದು ಈ ರೀತಿ ನೀವು ಕೂಡ ಮಾಡ್ಕೊಂಡು ನೋಡಿ, ಚಪಾತಿ ರೊಟ್ಟಿ ಒಳಗೆ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ. ನಾನು ಈಗ ಅಡುಗೆ ಕೂಡ ಆಗಿದೆ. ಅಡುಗೆ ಮಾಡಿಕೊಂಡು ದೋಸೆ ಚಟ್ನಿನ ಮಾಡ್ಕೋತಾ ಇದ್ದೀನಿ ನಾಷ್ಟಕ್ಕೆ ಇವತ್ತು. ಚಟ್ನಿ ಕೂಡ ರೆಡಿ ಆಯಿತು. ಈಗ ದೋಸೆದ ಹಿಟ್ಟನ್ನ ನಿಮ್ಮ ಜೊತೆ ತೋರಿಸಿದ್ದೀನಲ್ಲ ನೋಡಿರಿ. ಹುಳಿ ಅಂತೂ ಅಷ್ಟೇನು ಅನ್ಸಂಗಿಲ್ಲ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಹುಳಿ ಜಲ್ದಿನೇ ಆಗುತ್ತೆ ಹಿಟ್ಟು. ಹುಳಿ ಅಷ್ಟು ಹುಳಿ ಆಯಿತು ಅಂದ್ರೆ ಎಸಿಡಿಟಿ ಆಗಿಬಿಡುತ್ತೆ. ಅದ್ರ ಸಲುವಾಗಿ ನಾವು ಈ ರೀತಿ ನೋಡಿ ನಾ ಹೇಳಿರುವ ಟಿಪ್ಸ್ನ ಯೂಸ್ ಮಾಡಿ ನೋಡಿರಿ. ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ ರೀ. ಎಲ್ಲ ಹಿಟ್ಟಿಗೆ ಒಮ್ಮೆ ಉಪ್ಪು ಸೇರಿಸಿದ್ರೆ ಜಲ್ದಿ ಹುಳಿ ಆಗಿಬಿಡುತ್ತೆ. ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನೇ ಸೇರಿಸ್ಕೋಬೇಕು. ಒಂದಿಷ್ಟು ಸಕ್ಕರೆ ಕೂಡ ಹಾಕೋತೀನಿ. ಸಕ್ಕರೆ ಹಾಕೋದ್ರಿಂದ ಒಂದು ಸ್ವಲ್ಪ ದೋಸೆದು ಕಲರು ಚೇಂಜ್ ಆಗುತ್ತೆ ನೋಡಿರಿ, ಕೆಂಪಗಾಗುತ್ತೆ. ಅದ್ರ ಸಲುವಾಗಿ ನಾನು ಈಗಷ್ಟು ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಅವರು ನಮ್ಮ ಮನೆಯವರು 9 ಗಂಟೆಗೆ ಹೋಗೋದ್ರಿಂದ ಡಬ್ಬನೂ ಮಾಡಿದ್ದೀನಿ. ಈಗ ನಾಷ್ಟ ಮಾಡ್ಬೇಕಂಥೇಳಿ ದೋಸೆನ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ. ದೋಸೆ ಹಾಕುವಾಗ ನೋಡಿರಿ, ಮೊದಲು ಒಂದು ಸಣ್ಣದು ಹಾಕಿ, ಅಂದ್ರೆ ದೊಡ್ಡದು ಹಾಕಲಿ ಸಣ್ಣದು ಹಾಕಲಿ, ಅದು ಚೊಚ್ಚಲು ಮಕ್ಕಳಿಗೆ ಬೆನ್ನಿಗೆ ಬಡಿದು ಮ್ಯಾಳೆ ಮ್ಯಾಗ ಒಗಿಬೇಕಂತ ನಮ್ಮ ಮನ್ಯಾಗ ನಮ್ಮ ಹಿರಿಯರಂದರೆ ನಮ್ಮ ಆಯಿಗಳು ಅದು ಹೇಳ್ತಿದ್ದರು ನೋಡಿರಿ. ಈ ರೀತಿ ಮಾಡ್ತಿದ್ರು. ನಾನೇ ನಮ್ಮ ಮನೆಯಲ್ಲಿ ಚೊಚ್ಚಲು ಮಗಳು, ನನಗೆ ಎಷ್ಟೋ ಸಾರಿ ಬೆನ್ನಿಗೆ ಹಚ್ಚೋದು ಮ್ಯಾಳ್ಗೆ ಮಗು ಒಗೆದಿದ್ದು ನೆನಪಿದೆ ಫ್ರೆಂಡ್ಸ್ ನನಗೆ. ನಾವೇನು ಆ ರೀತಿ ಏನು ಒಗ್ಯಂಗಿಲ್ಲ ರೀ, ಆದ್ರೆ ಒಂದಿಷ್ಟು ಮೊದಲು ಸಣ್ಣ ಸೈಜ್ ಹಾಕಿ ಅದನ್ನು ತೆಗೆದಿಟ್ಟು ಮತ್ತೆ ಹಾಕ್ತೀವಿ ನೋಡಿರಿ. ನಮ್ಮ ಮನೆಯಲ್ಲಿ ರೊಟ್ಟಿ ಮಾಡಲಿ ಚಪಾತಿ ಮಾಡಲಿ ಚೊಚ್ಚಲು ಮಕ್ಕಳಿಗೆ ಮೊದಲಿಂದ ಉಣ್ಬಾರ್ದು ಅಂಥೇಳಿ ಕೊಡ್ತಿದ್ದಿಲ್ಲ ನೋಡಿರಿ. ಅರ್ಜೆಂಟಲ್ಲಿ ನಾವು ಬೆಳಗ್ಗೆ ಬೆಳಗ್ಗೆ ಊಟಕ್ಕೆ ನಮ್ಮವ್ವ ರೊಟ್ಟಿ ಅದು ಮಾಡುವಾಗ ಊಟಕ್ಕೆ ಕೂತ್ರೆ, ಇಲ್ಲ ಇದು ಫಸ್ಟಿಂದದ ರೊಟ್ಟಿ ಉಣ್ಬಾರ್ದು ಚೊಚ್ಚಲು ಮಕ್ಕಳು ಅಂತ ಈ ರೀತಿ ಹೇಳ್ತಿದ್ರು. ಇಲ್ಲಾಂದರೆ ನಾವು ಅರ್ಜೆಂಟಲ್ಲಿ ಸಾಲಿಗೆ ಅದು ಹೋಗೋ ಟೈಮ್ದಾಗ ಅರ್ಜೆಂಟಲ್ಲಿ ಊಟ ಮಾಡ್ಲಕತ್ತೀವಂದ್ರೆ ಫಸ್ಟಿಗೆ ಒಂದು ಸಣ್ಣ ಸೈಜಿಂದು ಬಡ್ದು ಹಾಕಿ ಅದನ್ನು ತೆಗೆದು ದನ ಕರುಗಳಿಗೆ ಅಲ್ವ ಅಥವಾ ತಾವರೆ ಉಣೋದಾಗಲಿ ಮಾಡ್ತಿದ್ರು. ನಮಗೆ ಚೊಚ್ಚಲು ಮಕ್ಕಳಿಗೆ ಮಾತ್ರ ಕೊಡ್ತಿದ್ದಿಲ್ಲ ನೋಡಿರಿ ಚಪಾತಿ ಆಗಲಿ ರೊಟ್ಟಿ ಆಗಲಿ. ನಿಮ್ಮ ಕಡೆ ಕೂಡ ಇದೇ ರೀತಿ ಮಾಡ್ತಿದ್ರ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ವಿಡಿಯೋವನ್ನು ಪೂರ್ಣ ನೋಡಿದರೆ ನಾ ಹೇಳಿರುವ ಮಾತಿಗೆ ಒಳ್ಳೆ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ನಾಷ್ಟ ಕೂಡ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ. ನಮ್ಮ ಮನೆಯವ್ರೀಗ ಹೋಗ್ತಾರೆ ರೀ, ಅವರಿಗೆ ನಾಷ್ಟನ ಹಾಕಿ ಕೊಡ್ಲಾತೀನಿ. ಅವರಿಗೆ ನಾಷ್ಟ ರೆಡಿ ಆಯ್ತು ನೋಡಿರಿ, ದೋಸೆ ಮತ್ತು ಬಟಾಟಿ ಪಲ್ಯ ಚಟ್ನಿ. ಬನ್ನಿರಿ ಎಲ್ಲರೂ ದೋಸೆ ನಾಷ್ಟನ ಮಾಡ್ಲಿಕ್ಕೆ. ಮಸ್ತ್ ಒನ್ ನಂಬರ್ ಆಗ್ಯಾವ ನೋಡ್ರಿ. ದೋಸೆದ ಕಲರ್ ನೋಡ್ರಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲ ಅಡುಗೆನೂ ಮಾಡ್ಕೊಂಡಿದ್ದೀನಲ್ರಿ. ಸಾಂಬಾರು ಮಾಡ್ಕೊಂಡೇನಿ ರೀ, ಬೇಳೆ ಸಾಂಬಾರು, ಅನ್ನನ ಮಾಡಿದ್ದೀನಿ. ಹಾಗೆ ಬೀನ್ಸ್ ಪಲ್ಯ, ಬೀನ್ಸ್ ಅಂತೀನಿ ನೋಡಿರಿ, ನನಗೆ ಬೀನ್ಸ್ ಅಂತ ಬರ್ಲಾತದ, ಅಲಸಂದಿ ಕಾಳಿನ ಪಲ್ಯ ಮಾಡ್ಕೊಂಡಿದ್ದೀನಿ. ಅಲಸಂದಿ ಕಾಯಿ ಪಲ್ಯ ಹಾಗೂ ಬಟಾಟೆ ಪಲ್ಯ ದೋಸೆ ಜೊತೆಗೆ ಹಾಗೆ ಚಟ್ನಿನ ಮಾಡ್ಕೊಂಡಿದ್ದೀನಿ.
ಈಗ ಡಬ್ಬ ಕೂಡ ಹಾಕಿನ್ರಿ ಅನ್ನ, ಪಲ್ಯ ಹಾಗೂ ಸಾಂಬಾರು. ಅವರಿಗೆ ಅನ್ನ ಸಾಂಬಾರು ಇರ್ಲಿಕ್ಕಂದ್ರೆ ಹೊಟ್ಟೆನೇ ತುಂಬಂಗಿಲ್ಲ ರೀ ಅವರಿಗೆ. ಡಬ್ಬಕ್ಕೆ ನೋಡ್ರಿ, ಅವರಿಗೆ ಚಪಾತಿ ಪಲ್ಯ ಇರಲಿಲ್ಲ ಅಂದ್ರೂ ನಡೀತದೆ, ಆದರೆ ಅನ್ನ ಸಾಂಬಾರು ಮಾತ್ರ ಬೇಕು ರೀ ಅವ್ರಿಗೆ ಊಟಕ್ಕೆ. ಅದ್ರ ಸಲುವಾಗಿ ನಾನು ಬೆಳಗ್ಗೆ ಹೋದ್ರೆ ರಾತ್ರಿನೇ ಬರ್ತಾರಂತೇಳಿ ಅನ್ನ ಸಾಂಬಾರು ಚಪಾತಿ ಪಲ್ಯನ ಮಾಡಿ ಕಟ್ತೀವಿ ನೋಡಿರಿ. ಒಂದು ಬಿಳಿ ಅರ್ಬ್ಯಾಗ ಒಂದೆರಡು ಚಪಾತಿ ಅಂದರೆ ಪ್ಲಾಸ್ಟಿಕ್ದೊಳಗೆ ಕಟ್ಟಿದ್ರೆ ಈಗ ಬ್ಯಾಸ್ಗೆ ದಿವ್ಸದಲ್ರಿ ಸ್ವಲ್ಪ ವಾಸ ಬರ್ತಾವಂಥೇಳಿ ಈಗ ಅವ್ರಿಗೆ ಡಬ್ಬ ಕೂಡ ರೆಡಿಯಾಗಿದೆ. ಬನ್ನಿ, ಇವರು ನಾಷ್ಟ ಕೂಡ ಮಾಡ್ಲತ್ತಾರ ನೋಡಿರಿ. ನಾವು ಕೂಡ ನಾಷ್ಟ ನಮ್ಮದು ಕೂಡ ನಡೆದಿದೆ ನೋಡಿ ಫ್ರೆಂಡ್ಸ್. ಇವಳು ಮಧ್ಯಾಹ್ನ ನಮ್ಮ ನಾದಿನಿ ಮಗಳು ಡ್ಯಾನ್ಸ್ ಮಾಡ್ಲತ್ತ ನೋಡ್ರಿ. ಅವಳು ಡ್ಯಾನ್ಸ್ ಹಂಗದಂತ ಕಮೆಂಟ್ ಮಾಡಿ ಹೇಳಿ. ಟಿವ್ಯಾಗ ನೋಡಿಕೊಂಡು ಸೇಮ ಆ ಹುಡುಗಿ ಥರನೇ ಮಾಡ್ತಾ ಇದ್ದಾಳೆ ನೋಡ್ರಿ. ಮಸ್ತ್ ಮಾಡ್ಲಕತ್ತಾಳೆ. ಈಗಿನ ಮಕ್ಕಳು ತುಂಬಾ ಇಂಟೆಲಿಜೆಂಟ್ ಅನ್ಬೋದು. ಈಗ ನೋಡ್ರಿ, ಕೈಯಲ್ಲೇ ಮೊಬೈಲು, ಮನೆಯಲ್ಲೇ ಟಿವಿ, ಈ ರೀತಿ ಮಕ್ಕಳು ತುಂಬಾ ಇಂಪ್ರೂವ್ ಆಗ್ತಾರೆ ಈಗಿನ ಮಕ್ಕಳು. ನಾವು ಸಣ್ಣವರಿದ್ದಾಗ ಪ್ರತಿ ರವಿವಾರಕ್ಕೊಂದು 4 ಗಂಟೆಗೆ ಪಿಕ್ಚರ್ ಹತ್ತಿದ್ರೆ ಅದೇ ಪಿಕ್ಚರ್ಗೆ ಎದ್ನೋ ಬಿದ್ದೆವು ಅಂತ ಓಡಿ ಹೋಗ್ತಿದ್ದೆವು ನಾವು ನೋಡ್ಲಿಕ್ಕೆ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಮನೆಗೊಳದಾಗ ಟಿವಿ ಇರಲಿಲ್ಲ ರೀ. ನಾವು ಬೇರೆಯವ್ರ ಮನ್ಯಾಗ ಹೋಗಿ ನಿಂತು ನೋಡ್ತಿದ್ದೆವು. ನೋಡಿರಿ, ಈಗ ಎಲ್ಲ ಮನೆಯಲ್ಲಿದೆ, ಅನುಕೂಲ ಇದೆ. ನೋಡಿ ಯಾವ ರೀತಿ ಡ್ಯಾನ್ಸ್ ಮಾಡ್ಯಾಳಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ವಿಡಿಯೋಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದರೆ ಹೆಚ್ಚೆಚ್ಚಿಗೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡಲಿಕ್ಕೆ. ನೀವು ನಮ್ಮ ವಿಡಿಯೋಗಳನ್ನು ಇಷ್ಟಪಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ ಹೇಳಿ ಇವತ್ತಿನ ವಿಡಿಯೋ, ಇವತ್ತಿನ ಟಿಪ್ಸು ಯಾವ ರೀತಿ ಬಂದಿದೆ ಅಂತ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಕೊಟ್ಟೇ ಕೊಡ್ತೀರಾ. ಇವತ್ತಿನ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.